ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ಬರೆದ ಗ್ರಂಥಗಳೆಂದರೆ ಅವರ ಮೃತ್ಯುಪತ್ರಗಳಿದ್ದಂತೆ. ಸಂತರಿಗೆ ಗ್ರಂಥ ಬರೆಯುವ ಹವ್ಯಾಸವು ಕಿಂಚಿತ್ತೂ ಇರುವುದಿಲ್ಲ. ಅವರು ಅನಿವಾರ್ಯವೆಂದು ಗ್ರಂಥ ಬರೆಯುತ್ತಾರೆ. ನಾಥರಾಗಲಿ ಅಥವಾ ಸಮರ್ಥರಾಗಲಿ ಜ್ಞಾನೇಶ್ವರಿಯ ಪಾರಾಯಣ ಮಾಡಿ ಗ್ರಂಥ ಬರೆದರೆಂದು ನಿಮಗೆ ಅನಿಸುತ್ತದೆಯೇ? ಅವರ ಜ್ಞಾನವು ಸ್ವತಂತ್ರವಾಗಿರುತ್ತದೆ ಹಾಗೂ ಅದು ಸಾಕ್ಷಾತ್ ಭಗವಂತನಿಂದಲೇ ಬಂದದ್ದಾಗಿರುತ್ತದೆ. ಆದರೂ ಅವುಗಳಲ್ಲಿ ಹಿಂದಿನ ಗ್ರಂಥಕಾರರು ಹೇಳಿದ ಕೆಲವು ಸಂಗತಿಗಳು ಬಂದೇ ಬರುತ್ತವೆ. ಸಂತರು ಬರೆದ ಗ್ರಂಥಗಳು ಅವರ ಮೃತ್ಯುಪತ್ರಗಳಿದ್ದಂತೆ ಇರುತ್ತವೆ. ತನ್ನ ಮಗನು ಉತ್ತಮ ರೀತಿಯಿಂದ ನಡೆಯುವನೆಂದು ಯಾವ ತಂದೆಗೆ ವಿಶ್ವಾಸವಿರುತ್ತದೆಯೋ ಅವನು ಮೃತ್ಯು ಪತ್ರವನ್ನೇಕೆ ಬರೆಯುತ್ತಾನೆ? ಈ ರೀತಿ ಯಾರಿಗೆ ವಿಶ್ವಾಸ ಇರುವುದಿಲ್ಲವೋ ಅವನು ಅನಿವಾರ್ಯವಾಗಿ ಮೃತ್ಯು ಪತ್ರವನ್ನು ಬರೆಯುತ್ತಾನೆ. ಇದರಂತೆ ಸಂತರು ಹವ್ಯಾಸದಿಂದ ಅಥವಾ ಪಾಂಡಿತ್ಯ ಪ್ರದರ್ಶನಕ್ಕಾಗಿ ಈ ಗ್ರಂಥಗಳನ್ನು ಬರೆದಿರುವುದಿಲ್ಲ. ಅಂದರೆ ನಮ್ಮಂಥ ಜಡ ಜೀವಿಗಳ ಕಲ್ಯಾಣವಾಗಬೇಕೆಂಬ ತಳಮಳವು ಅವರಿಗೆ ಇರುತ್ತದೆ. ಆದ್ದರಿಂದ ಅವರು ಗ್ರಂಥ ಬರೆದಿರುತ್ತಾರೆ. ವೇದ, ಪುರಾಣ, ಸತ್ಪುರುಷರ ಗ್ರಂಥ ಇವೆಲ್ಲವುಗಳದು ನಮ್ಮ ಜೀವನದೊಂದಿಗೆ ನಿಕಟ ಸಂಬಂಧವಿರುತ್ತದೆ. ಇಂಥ ಗ್ರಂಥಗಳಲ್ಲಿ ವ್ಯವಹಾರದಲ್ಲಿ ಉಪಯೋಗವಾಗುವ ವೇದಾಂತವನ್ನು ಹೇಳಲ್ಪಟ್ಟಿರುತ್ತದೆ. ನಮ್ಮ ಕಲ್ಪನೆಗೆ ನಿಲುಕಲಾರದಷ್ಟು ಸಂಶಯಗಳನ್ನು ತೆಗೆದುಕೊಂಡು ಸಮರ್ಥರು ದಾಸಬೋಧದಲ್ಲಿ ಅವುಗಳಿಗೆ ಉತ್ತರ ಕೊಟ್ಟಿರುತ್ತಾರೆ. ಪರಮಾರ್ಥ ಕೇಳದೇ ಇರುವವನು ದೋಷಿಯಾಗುತ್ತಾನೆ. ಆದರೆ ಕೇಳದೇ ಇರುವವನಿಗೆ ಹೇಳುವವನು ಅದಕ್ಕಿಂತಲೂ ದೋಷಿಯಾಗುತ್ತಾನೆ ಎಂದು ತಿಳಿಯಬೇಕು. ಈ ದೋಷವನ್ನು ಸ್ವೀಕಾರ ಮಾಡಿಯೂ ಕೂಡ ಸಂತರು ಜಗತ್ತಿಗೆ ಪರಮಾರ್ಥ ಹೇಳುತ್ತಾರೆ. ನಾವು ಅದರ ಲಾಭವನ್ನು ಪಡೆದುಕೊಳ್ಳಬೇಕು.
ಗ್ರಂಥವನ್ನು ಓದುತ್ತಿರುವಾಗ ಧ್ಯೇಯವು ಪರಮಾರ್ಥ ಪ್ರಾಪ್ತಿಯಾಗಿದ್ದರೆ ಅದಕ್ಕಾಗಿ ಆ ಗ್ರಂಥದಲ್ಲಿ ಯಾವ ಸಾಧನೆ ಹೇಳಿರುತ್ತದೆ ಎಂಬ ಕಡೆಗೆ ಲಕ್ಷ್ಯವಿರಬೇಕು. ಸಾಧನೆಯ ನಿರ್ಣಯವು ಸರಿಯಾಗಿ ಆಯಿತೆಂದರೆ ಸಾಧ್ಯವು ಸಾಧಿಸಿದಂತೆ. ಯಾವ ವಿಷಯದಲ್ಲಿ ನಾವು ಪಾರಂಗತರಾಗಬೇಕಾಗಿದೆಯೋ ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದುವುದು ಅವಶ್ಯವಿರುತ್ತದೆ. ಆದರೆ ನಮ್ಮದು ಇದಕ್ಕೆ ವಿರುದ್ಧವಾಗಿರುತ್ತದೆ. ಗಣಿತ ವಿಷಯ ತೆಗೆದುಕೊಳ್ಳುತ್ತೇವೆ, ಆದರೆ ಓದುತ್ತೇವೆ ಕಾದಂಬರಿ. ಅಂದ ಮೇಲೆ ಗಣಿತದಲ್ಲಿ ಹೇಗೆ ಉತ್ತೀರ್ಣರಾಗುತ್ತೇವೆ? ಪರಮಾರ್ಥವೇ ಧ್ಯೇಯವಾಗಿರುವಾಗ ಸಂತರ ಗ್ರಂಥಗಳನ್ನೇ ಅಭ್ಯಾಸ ಮಾಡಬೇಕು ಹಾಗೂ ಅವುಗಳದ್ದೇ ಶ್ರವಣ ಮನನ ಮಾಡಬೇಕು. ನಾವು ನಮ್ಮ ಮನಸ್ಸನ್ನು ಭಗವಂತನ ಚರಣಗಳಲ್ಲಿ ತೊಡಗಿಸಬೇಕು ಹಾಗೂ ದೇಹವನ್ನು ಪ್ರಾರಬ್ಧದ ಪ್ರವಾಹದಲ್ಲಿ ಬಿಟ್ಟು ಬಿಡಬೇಕು. ಒಮ್ಮೆ ಸುಖದಲ್ಲಿಯೂ ಇರಬಹುದು, ಮತ್ತೊಮ್ಮೆ ದುಃಖದಲ್ಲಿಯೂ ಇರಬಹುದು. ಮುಳುಗಿ ಹೋಗುವ ಪ್ರಸಂಗವೂ ಪ್ರಾಪ್ತವಾಗಬಹುದು. ಆದರೆ ಅದರ ಯಾವುದೇ ಅವಸ್ಥೆಯಲ್ಲಿ ನಮ್ಮ ಆನಂದವು ಅಖಂಡವಾಗಿರುವ ವಿಷಯದಲ್ಲಿ ಮಾತ್ರ ಸಂಶಯವಿಲ್ಲ. ನಾವು ನಮ್ಮ ದೇಹದ ಕಡೆಗೆ ಸಾಕ್ಷಿ ಭಾವದಿಂದ ನೋಡಲು ಕಲಿಯಬೇಕು. ಮನಸ್ಸನ್ನು ಭಗವಂತನಿಗೆ ಹಾಗೂ ದೇಹವನ್ನು ಪ್ರಾರಬ್ಧಕ್ಕೆ ಒಪ್ಪಿಸಿದರೆ, ಮನಸ್ಸನ್ನು ಭಗವಂತನಿಗೆ ಹಾಗೂ ದೇಹವನ್ನು ಪ್ರಾರಬ್ಧಕ್ಕೆ ಒಪ್ಪಿಸಿದರೆ ಇದು ಸಾಧ್ಯವಾಗುತ್ತದೆ. ದೇಹದ ಸುಖ ದುಃಖಗಳು ಮೇಲು ಮೇಲಿನದಾಗಿರುತ್ತವೆ. ಅವು ಒಳಗೆ ಹೋಗಿ ಮನಸ್ಸಿನ ಮೇಲೆ ಪರಿಣಾಮ ಮಾಡಬಾರದು. ಭಗವಂತನ ನಾಮದಿಂದ ಇದು ನಿಶ್ಚಿತವಾಗಿ ಸಾಧಿತವಾಗುತ್ತವೆ. ಆದ್ದರಿಂದ ಕೊನೆಗೆ ನಾಮದ ಹೊರತಾಗಿ ಗತ್ಯಂತರವಿಲ್ಲ. ಸಂತರ ಗ್ರಂಥದ ಅರ್ಥವು ಆಚರಣೆಯಿಂದಲೇ ತಿಳಿಯುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.